ಇತ್ತೀಚಿನ ದಿನಗಳಲ್ಲಿ ಮನೆ ಹಾಗೂ ಕಟ್ಟಡ ನಿರ್ಮಾಣದಲ್ಲಿ ಯುಪಿವಿಸಿ ಡೋರ್, ವಿಂಡೋ ಸೇರಿ ಕಿಚನ್ ಮತ್ತು ವಾರ್ಡ್ರೋಬ್ಗಳಲ್ಲಿಯೂ ಕೂಡ ಯುಪಿವಿಸಿ ಬಳಕೆ ಹೆಚ್ಚಾಗ್ತಾ ಇದ್ದು, ಕಡಿಮೆ ಖರ್ಚಿನ ಜೊತೆ ಹೆಚ್ಚು ಆಕರ್ಷಣೆ ಮತ್ತು ಅಧಿಕ ಬಾಳಿಕೆ ಸಹ ಬರಲಿದ್ದು, ಗ್ರಾಹಕರಿಗೆ ಗುಣಮಟ್ಟದ ಯುಪಿವಿಸಿ ಉತ್ಪನ್ನಗಳ ಸೇವೆ ನೀಡುವ ನಿಟ್ಟಿನಲ್ಲಿ ನಮ್ಮ ಕಡೂರಿನಲ್ಲಿ ಹೊಸದಾಗಿ ಆರಂಭಗೊಂಡ ಎಜೆಎಂ ಯುಪಿವಿಸಿ ವಿಂಡೋ ಸೊಲ್ಯೂಷನ್ ತಯಾರಿಕಾ ಘಟಕ ಗಣ್ಯರ ಸಮ್ಮುಖದಲ್ಲಿಂದು ಲೋಕಾರ್ಪಣೆಗೊಂಡಿತು. Kadur ಪಟ್ಟಣ ಸಮೀಪದ ಕಡೂರಹಳ್ಳಿ ಮುಖ್ಯ ರಸ್ತೆಯಲ್ಲಿ ಇರುವ ಶ್ರೀರಾಮಪುರದಲ್ಲಿ ಯುಪಿವಿಸಿ ತಯಾರಿಕಾ ಘಟಕವನ್ನು ಆರಂಭಿಸಿದ್ದು, ಇದರಿಂದಾಗಿ ಚಿಕ್ಕಮಗಳೂರು ಜಿಲ್ಲೆ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಗಳ ಜನರು ಸಹ ಗುಣಮಟ್ಟದ ಯುಪಿವಿಸಿ ಉತ್ಪನ್ನಗಳನ್ನು ಬಳಸಲು ಅತ್ಯಂತ ಅನುಕೂಲವಾಗಲಿದ್ದು, ತಮ್ಮ ಮನೆ ಹಾಗೂ ಇನ್ನಿತರ ಕಟ್ಟಡ ನಿರ್ಮಾಣದಲ್ಲಿಯೂ ಸಹ ಬಳಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಅಥವಾ ಇವರನ್ನು ಸಂಪರ್ಕಿಸುವ ಮೂಲಕ ಮಾಹಿತಿ ತಿಳಿಯಬಹುದಾಗಿದೆ.
ಇವತ್ತು ನಮ್ಮ ಕಡೂರಲ್ಲಿ UPVC window doors ಅಂತ ಎಜೆಎಂ UPVC solutions. So ಇದು ನಮ್ದು ಮೂರನೇ ಬ್ರಾಂಚ್ ಆಗಿದೆ. ನಮ್ದು ಸ್ಟಾರ್ಟಿಂಗ್ ಬ್ರಾಂಚ್ ಬಂದ್ಬಿಟ್ಟು ಕೂರ್ಗ್ ಫಸ್ಟ್ ಅಂತ ಹೇಳಿ ಮಡಿಕೇರಿಯಲ್ಲಿ ಇತ್ತು. ಆಮೇಲೆ ಸೆಕೆಂಡ್ ಒನ್ ಕುಶ ಹಾಸನಲ್ಲಿದೆ. ಈಗ ಇದು ಮೂರನೇ ಬ್ರಾಂಚ್ ನಮ್ದು. ಸೊ ಇದರಲ್ಲಿ ಈ ಭಾಗದಲ್ಲಿ ನಾವು ತುಂಬಾ ದೂರದಿಂದ ಟ್ರಾನ್ಸ್ಪೋರ್ಟೇಷನ್ ತಂದು ಕೊಡ್ತಾ ಇದ್ವಿ. ಸೊ ಈಗ ಇದೇನಾಗಿದೆ ಅಂದ್ರೆ ಕಡೂರಲ್ಲೇ ನಾವು ಮಾಡಿದೀವಿ ಇದರದ್ದು ಯೂನಿಟ್. ಸೊ ಈ UPVC almost ಈಗ ಟ್ರೆಂಡ್ ಅಲ್ಲಿ ಇದೆ, ಎಲ್ಲರಿಗೂ ಗೊತ್ತಿದೆ. ಸೊ ಸ್ಟೀಲ್ಗಿಂತನೂ ಅಲ್ಯೂಮಿನಿಯಂಗಿಂತನೂ ಸೊ ಉತ್ತಮ ರೀತಿಯಲ್ಲಿ UPVC ಇವತ್ತಿನ ಮಾರ್ಕೆಟ್ ಅಲ್ಲಿ ತುಂಬಾ ಮೂವೇಬಲ್ ಇದೆ. ಇಲ್ಲಿ ನಿಮಗೆ ಯಾವುದೇ ಸಮಯದಲ್ಲಾದರೂ ಬಂದು ನೀವು ಸರ್ವಿಸ್ ಪಡ್ಕೋಬಹುದು. ಸೊ ನಮ್ಮ ಮೈನ್ ಉದ್ದೇಶ ಇದ್ರದ್ದು ಸರ್ವಿಸ್ ಆಗಿರುತ್ತೆ. ಸೊ ಸರ್ವಿಸ್ ಇಲ್ಲದ ಕಾರಣದಿಂದಾಗಿ UPVC ಸುಮಾರು ಟೈಮ್ ಇಂದಲೂ ಇದೆ, ಬಟ್ ಸರ್ವಿಸ್ ಕರೆಕ್ಟ್ ಆಗಿ ಸಿಗದ ಕಾರಣದಿಂದ ಸುಮಾರು ಜನ ಇವಾಗ ಅಲ್ಲೋಲ ಕಲ್ಲೋಲ ಆಗಿದೆ. ಬಟ್ ಇನ್ನು ಮುಂದೆ ನಿಮಗೆ Kadur ಭಾಗದಲ್ಲಿ ನಾನು ಹೇಳ್ತಾ ಇದ್ದೀನಿ, ಸೊ ನಿಮಗೆ on any time service available ಇರುತ್ತೆ.
TV unit ಇದೆ, ಮತ್ತೆ ವಾರ್ಡ್ರೋಬ್ಸ್ ಇದೆ, ಹಂಗೆ ಸುಮಾರು ಫೆಸಿಲಿಟಿ ಇದೆ. ಎಲ್ಲ 20 ಇಯರ್ಸ್ ವ್ಯಾರಂಟಿ ಇರುತ್ತೆ. ಮಿಷನರೀಸ್ ಎಲ್ಲ ಎಲ್ಲ ಇದಾಗಿರುತ್ತೆ. ಅಂದ್ರೆ CNC cutting machines ಮತ್ತೆ ಎಲ್ಲ ಹೈಡ್ರಾಲಿಕ್ ಆಗಿರುತ್ತೆ. ಎಲ್ಲ ಯಾವ್ದ್ರಲ್ಲಿ ಸ್ಕ್ರೂ ಇಂಪ್ಲೋಟ್ ಆಗಲ್ಲ, ಎಲ್ಲ ವೆಲ್ಡಿಂಗ್ ಸಿಸ್ಟಮ್ ಆಗಿರುತ್ತೆ.
ಮತ್ತು Kadur ಸುತ್ತಮುತ್ತ ಸರೌಂಡಿಂಗು ಉತ್ತಮವಾದ ಕನ್ಸ್ಟ್ರಕ್ಷನ್ ಡೆವಲಪ್ಮೆಂಟಿಂಗ್ ತುಂಬಾ ಇದೆ. ಈ ತರ ಡೆವಲಪ್ಮೆಂಟಿಂಗ್ ಸಿಟಿಗೆ ನಮ್ದು ಟೈರ್ 3 ಸಿಟಿ ಬರುತ್ತೆ. ನಾವೇನೇ ಮೆಟೀರಿಯಲ್ ಬೇಕು ಅಂದ್ರೆ ನಾವು ಬೆಂಗಳೂರು, ಶಿವಮೊಗ್ಗ, ದಾವಣಗೆರೆ ಅಂತ ಮಹಾನಗರಗಳಿಗೆ ನಾವು ಡಿಪೆಂಡ್ ಆಗ್ಬೇಕಾಗಿತ್ತು. ಈಗ ನಮ್ಮಲ್ಲೇ ಸಿಗ್ತಾ ಇರೋದ್ರಿಂದ ನಮ್ಮ ಎಲ್ಲ ಇಂಜಿನಿಯರ್ಸ್ಗಳು ಇದರ ಸದ್ಬಳಕೆ ಮಾಡ್ಕೋಬೇಕು ಅಂತ ನಾನು ಕೋರ್ತಾ, ಅವ್ರ ತಂಡಕ್ಕೆ ಯಶಸ್ಸಾಗ್ಲಿ. ಇವ್ರು ಇಲ್ಲಿ ಮಾಡಿರೋದು ನಮ್ಮ ಇಂಜಿನಿಯರ್ಸ್ ಗಳಿಗೆ ತುಂಬಾ ಅನುಕೂಲ ಆಗಿದೆ. ನಮ್ದು ವೇರ್ ಅಂಡ್ ಟೇರ್ನೇ ತುಂಬಾ ಉಳಿಯುತ್ತೆ. ಎಲ್ಲಾ ಕಡೆ ನಾವು ಹುಡ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿ ನಮ್ಗೆ ಅವಶ್ಯಕತೆ ಇರ್ತಕ್ಕಂಥ ಡಿಸೈನ್ ಮತ್ತೆ ಕಲರ್ ಕಾನ್ಸೆಪ್ಟ್ ಗಳಿಗೆ ಮತ್ತೆ ನಮ್ದೇ ಆದ ರೆಡಿ ಬಿಲ್ಡಿಂಗ್ ಗಳಿಗೆ ಮೆಜರ್ಮೆಂಟ್ ತಗೊಂಡು ಮೋಲ್ಡಿಂಗ್ ಮಾಡಿ ಅವ್ರು ಕೊಡ್ತಾರೆ. ಈಗೆಲ್ಲದೂ ಕೂಡ ಯಾವ್ಯಾವ ರೀತಿ ಇದು ಕೆಲಸ ಆಗುತ್ತೆ ಅಂತ ಈಗ ತಾನೇ ಎಕ್ಸ್ಪ್ಲೈನ್ ಮಾಡಿದ್ರು. ಒಂದು ಉತ್ತಮ ಗುಣಮಟ್ಟದ ಒಂದು ಒಳ್ಳೆಯ ಬ್ರ್ಯಾಂಡಿಂಗ್ ನಲ್ಲಿ ಇವ್ರು ಮಾಡ್ತಿದ್ದಾರೆ. ಎಂಟೈರ್ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು Kadur ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಪರವಾಗಿ ಇವರಿಗೆ ಶುಭ ಕೋರ್ತಾ ಇದ್ದೀವಿ.
ಕಡೂರಿನ ಒಂದು ತಾಲೂಕು ಹೆಡ್ ಕ್ವಾರ್ಟರ್ ಪಕ್ಕದಲ್ಲೇ 2 ಕಿಲೋಮೀಟರ್ ದೂರದಲ್ಲಿ ಇವರೊಂದು ಹೊಸದಾಗಿ ಒಂದು UPVC doors and windows unit, manufacturing unit start ಮಾಡಿದ್ದಾರೆ. ನಿಜವಾಗ್ಲೂ ಇದು ನಮ್ಗೆ ಏನಾಗ್ತದೆ, ಎಷ್ಟು ದಿನ ನಾವು ಬೇರೆ ಬೇರೆ ಊರಿಂದ ಎಷ್ಟೋ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕೊಟ್ಟು ಮಾಡಿಸ್ಬೇಕು ಅಂತಿತ್ತು. ನಮ್ಮ ಕಣ್ಣೆದುರಿಗೆ ಅದು ಯಾವ್ದು ಫಿಟ್ ಆಗ್ತಿದ್ದಿಲ್ಲ. ಇಲ್ಲಿ ನಾವು ಬಂದು ನಮ್ಮ ಕಣ್ಣೆದುರಿಗೆ ಯಾವ ರೀತಿ ಫಿಟ್ ಆಗ್ತದೆ, ಅದು ಯಾವ ರೀತಿ ಡ್ಯೂರಬಿಲಿಟಿ ಬರುತ್ತೆ ಅನ್ನೋದು ನಾವು ಕಣ್ಣಲ್ಲೇ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಈ ರೀತಿ ಇವತ್ತಿನ ಕಬ್ಬಿಣದ ಯುಗದಲ್ಲಿ ಈ UPVC ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಅನ್ಕೊಳ್ತೀನಿ. ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಕೂಡ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಭಾವನೆ ಇದೆ. ಕಾರಣ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಪ್ಲಸ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅವನ ಲಾಭ ತಗೊಂಡು ಮಾಡಿದಾಗ ಇಲ್ಲಿ ನಮ್ಗೆ ಆ ಬೆಲೆ ಕಡಿಮೆ ಆಗ್ತದೆ ಅನ್ನೋದೊಂದು ಅನಿಸ್ತಾ ಇದೆ. ಆದ್ರಿಂದ ಇಲ್ಲಿ ಇಂಥ ಗ್ರಾಮೀಣ ಪ್ರದೇಶಕ್ಕೆ ಬಂದ್ಬಿಟ್ಟು ಇಷ್ಟು ದೊಡ್ಡ ಯೂನಿಟ್ ಹಾಕ್ಬಿಟ್ಟು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಅಂತ ತಾಲೂಕಂತ ಪ್ಲೇಸ್ ಕೂಡ ಬಂದ್ಬಿಟ್ಟು ಇವರು ಮಾರ್ಕೆಟಿಂಗ್ ಮಾಡ್ತಾ ಇದಾರೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದಾರೆ ಅಂದ್ರೆ ನಮಗೆ ಸಂತೋಷ ಆಗ್ತದೆ. ನಮ್ಮ ಎಲ್ಲ ಕಟ್ಟಡ ಕನ್ಸ್ಟ್ರಕ್ಷನ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.